ಶ್ರೀ ಅಂಜನಾದೇವಿಯೈ ನಮಃ. ಕಟಕ ರಾಶಿ ಅಕ್ಟೋಬರ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ವೃತ್ತಿ, ಹಣಕಾಸು ಮತ್ತು ಪ್ರೀತಿ ಕಾದಿದೆ ಹೊಸ ಅವಕಾಶಗಳು. ಈ ವಿಡಿಯೋದ ಸಂಪೂರ್ಣವಾದಂಥ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಸರಸ್ವತಿ ದೇವಿಯನ್ನು ಆರಾಧನೆಯನ್ನು ಮಾಡಿ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತೆ ಮತ್ತು ಬುದ್ಧಿ ಹಾಗೂ ಐಶ್ವರ್ಯ ಪ್ರಾಪ್ತಿ ಆಗುತ್ತದೆ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಒಳ್ಳೆಯ ವಾತಾವರಣ, ಒಳ್ಳೆಯ ಜನರ ಸಹವಾಸ ದೊರೆತರೆ ಸಂತೋಷಕರವಾದಂಥ ಜೀವನವನ್ನು ಮಾಡುತ್ತೀರಾ ಮತ್ತು ಆದಷ್ಟು ಸ್ವಲ್ಪ ಒಳ್ಳೆಯ ಸ್ನೇಹಿತರಿಂದ ಸಂಬಂಧವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡಿ ಅಥವಾ ಒಳ್ಳೆಯ ವ್ಯಕ್ತಿಗಳೊಟ್ಟಿಗೆ ವ್ಯಾಪಾರವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಒಳ್ಳೆಯ ವ್ಯಕ್ತಿಯನ್ನು ಹುಡ್ಕೊಂಡು ಹೋಗ್ತಿ ಹೋಗುವಂಥ ಒಂದು ಸಂದರ್ಭಗಳು ಕೂಡ ಕೂಡ ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆದಷ್ಟು ಸ್ವಲ್ಪ ಆಧ್ಯಾತ್ಮಿಕ ಜೀವನದಲ್ಲಿ ನಿಮ್ಮ ಮನಸ್ಸು ಒಲವು ಬಹಳಷ್ಟು ಇರ್ತ ಇರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆದಷ್ಟು ನೀವು ತಿಂಗಳ ಪ್ರಾರಂಭದಿಂದ ಹಿಡಿದು ತಿಂಗಳ ಅಂತ್ಯದವರೆಗೂ ಕೂಡ ಒಳ್ಳೆಯ ವ್ಯಕ್ತಿಗಳ ಸಹವಾಸಕ್ಕೆ ನೀವು ಕಾಯ್ತಾ ಇರ್ತೀರ. ಹಾಗಾಗಿ ನಿಮಗೆ ಸಾಕಷ್ಟು ರೀತಿಯಲ್ಲಿ ಲಾಭವಾಗುತ್ತದೆ. ಇನ್ನು ವಿಶೇಷವಾಗಿ ನಿಮ್ಮ ಉದ್ಯೋಗದ ಕ್ಷೇತ್ರದಲ್ಲಿ ನೋಡಿದಾಗ ಕಾದಿದೆ ಹೊಸ ಅವಕಾಶಗಳು ಅಂತ ನಾನು ಹೇಳಿದ್ದೆ. ನೋಡಿ, ಯಾರಿಗೆ ಪ್ರಮೋಷನ್ ಸಿಕ್ಕಿರೋದಿಲ್ಲ, ಸ್ವಲ್ಪ ಬೋನಸ್ಗಳು ಸಿಕ್ಕಿರೋದಿಲ್ಲ, ಅಂಥವರಿಗೆ ಈ ಒಂದು ತಿಂಗಳಿನಲ್ಲಿ ಸ್ವಲ್ಪ ಬೋನಸ್ ಆಗಿರ್ಬೋದು, ಪ್ರಮೋಷನ್ಸ್ ಆಗಿರ್ಬೋದು ಸಿಗುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ನಿಮ್ಮನ್ನು ಬೆರಳಿಟ್ಟು ತೋರಿಸುವಂಥ ಸಾಧ್ಯತೆ ಇದೆ. ಅದು ಒಳ್ಳೆಯ ರೀತಿಯಲ್ಲಿ ಈ ವ್ಯಕ್ತಿಗೆ ಒಳ್ಳೆಯ ಕಠಿಣವಾದಂಥ ಕೆಲಸ ಮಾಡಿದಾನೆ, ಇವನಿಗೊಂದು ಒಳ್ಳೆಯ ಅವಕಾಶ ಕೊಡಬೇಕು ಮತ್ತು ಇವನಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಇವನನ್ನು ಬೆಳಿಬೇಕು ಅಂತ ಹೇಳಿ ನಿಮ್ಮ ಹಿರಿಯ ಅಧಿಕಾರು ಅಧಿಕಾರಿಗಳು ನಿಮ್ಮನ್ನು ಗುರುತಿಸುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಬಹಳಷ್ಟು ಗುರುತಿಸ್ತಾರೆ. ಯಾರ್ಯಾರು ನಿಮ್ಮ ಕೆಲಸದಲ್ಲಿ ಬಹಳಷ್ಟು ಟಾರ್ಚರ್ಗಳನ್ನು ಕೊಟ್ಟಿರ್ತಾರೆ ನೋಡಿ, ಹಿರಿಯ ಅಧಿಕಾರಿಗಳಿಂದ ನಿಮಗೆ ಪ್ರಶಂಸೆ ಕೂಡ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಹಣಕಾಸಿನ ಸ್ಥಿತಿಗತಿಗಳನ್ನು ನೋಡೋಣ ಬನ್ನಿ. ನೋಡಿ, ಹಣಕಾಸಿನ ಸ್ಥಿತಿಗತಿಗಳಲ್ಲಿ ಆದಷ್ಟು ಸ್ವಲ್ಪ ಹಿಡಿತ ಇರಲಿ. ಯಾಕೆಂದರೆ ಸ್ವಲ್ಪ ಇನ್ನೊಂದೇನಪ್ಪ ಅಂದರೆ ಈ ಒಂದು ತಿಂಗಳಿನ ತಿಂಗಳಿನಲ್ಲಿ ನಿಮಗೆ ಆಕಸ್ಮಿಕ ಧನಪ್ರಾಪ್ತಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಅಂದರೆ ನಿಮ್ಮ ಕೈಯಲ್ಲಿ ಬಹಳಷ್ಟು ಚೆನ್ನಾಗಿ ಹಣ ಓಡಾಡ್ತಾ ಇರುತ್ತೆ, ಯಾವುದೇ ತೊಂದರೆ ಇರೋದಿಲ್ಲ ಮತ್ತು ಹಣಕಾಸಿಗೆ ಈ ತಿಂಗಳಿನಲ್ಲಿ ಯಾವುದೇ ರೀತಿಯಾದಂಥ ಕೊರತೆ ಅನ್ನೋದು ಬರೋದಿಲ್ಲ ಮತ್ತು ಸಾಲದಿಂದ ಆದಷ್ಟು ಮುಕ್ತಿಯನ್ನು ಪಡೀಲಿಕ್ಕೆ ಹೊಸ ಮಾರ್ಗಗಳು ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಮತ್ತು ಸಾಲಗಾರರ ಕೂಡ ಅಷ್ಟು ಚಿಂತೆಯು ಕೂಡ ನಿಮಗೆ ಇರೋದಿಲ್ಲ. ಇದರಿಂದ ಸ್ವಲ್ಪ ಹೊರಗಡೆ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮ. ನೋಡಿ, ವ್ಯಾಪಾರವನ್ನು ವಹಿವಾಟವನ್ನು ಮಾಡಬೇಕಾದ್ರೆ ಆದಷ್ಟು ಸ್ವಲ್ಪ ಸಿಟ್ಟನ್ನು ದೂರ ಬಿಡಬೇಕು. ಅಂದರೆ ಈಗ ಒಂದು ಹಬ್ಬದ ವಾತಾವರಣ ಇರುತ್ತೆ, ಒಂದು ಸಣ್ಣ ಪುಟ್ಟ ಒಂದು ಹೂವದ ವ್ಯಾ ವ್ಯಾಪಾರವನ್ನು ಮಾಡ್ತಾ ಇರ್ತೀರಾ, ಒಂದು ಏನೋ ಒಂದು ಸ್ವೀಟ್ ಅಂಗಡಿಗಳನ್ನು ಇಟ್ಕೊಂಡಿರ್ತೀರಾ, ಆದಷ್ಟು ಸ್ವಲ್ಪ ಗ್ರಾಹಕರ ಮೇಲೆ ಬಹಳಷ್ಟು ಸಣ್ಣ ಪುಟ್ಟ ವಿಚಾರಗಳಿಗೆ ಸಿಟ್ಟಾಗಬೇಡಿ. ಸಿಟ್ಟಾದರೆ ನಿಮ್ಮ ವ್ಯಾಪಾರವನ್ನು ನೀವೇ ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಓಕೆನಾ? ಅವರು ತರ್ಕಬದ್ಧವಾದಂಥ ಪ್ರಶ್ನೆಗಳನ್ನು ಕೇಳಿದ್ರೂ ಕೂಡ ಆ ವ್ಯಕ್ತಿ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಾರವನ್ನು ಮಾಡ್ತಾರೆ. ಮತ್ತು ಅದೇ ವ್ಯಕ್ತಿ ನಿಮಗೆ ಒಂದು ಜೀವನ ಉದ್ದಕ್ಕೂ ಒಂದು ದೊಡ್ಡ ಕಾಂಟ್ರಾಕ್ಟ್ಗಳನ್ನು ಕೊಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥ ಉದ್ಯಮಿಗಳಿಗೆ ಅಂಥವರಿಗೂ ಕೂಡ ಲಾಭ ಮತ್ತು ಮಂಡಿ ವ್ಯಾಪಾರವನ್ನು ಮಾಡುವಂಥ ವ್ಯಕ್ತಿಗಳಿಗೆ ಲಾಭಕರವಿದೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಫುಡ್ ಇಂಡಸ್ಟ್ರಿಗಳನ್ನು ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಲಾಭವಿದೆ, ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದು ಇಲ್ಲ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಉದ್ಯಮ ಇನ್ನೂ ಎರಡು ಪಟ್ಟಷ್ಟು ಮಾಡಲಿಕ್ಕೆ ಹೊಸ ಅವಕಾಶಗಳು ಸಿಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಕುಟುಂಬದಲ್ಲಿ ಉದ್ವಿಗ್ನ ಮತ್ತು ಮನಸ್ತಾಪ ಉಂಟಾಗುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ಸಣ್ಣ ಪುಟ್ಟ ವಿಚಾರಗಳಿಗೆ, ಸಣ್ಣ ಪುಟ್ಟ ವಿಷಯಗಳಿಗೆ ಮನಸ್ತಾಪ, ಉದ್ವಿಗ್ನತೆ, ಏಕಾಏಕಿ ಉದ್ವಿಗ್ನಕ್ಕೆ ಒಳಗಾಗ್ಬಿಡ್ತೀರಾ ಮತ್ತು ಬಹಳಷ್ಟು ರೀತಿಯಾದಂಥ ಸಮಸ್ಯೆಗಳನ್ನು ಮಾಡ್ಕೊಂಡ್ಬಿಡ್ತೀರಾ. ತಿರ್ಗಾ ಆದಷ್ಟು ನೀವು ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಿ ನಿಮ್ಮ ಒಂದು ಪತಿ ಅಥವಾ ಪತ್ನಿ ಒಟ್ಟಿಗೆ. ಆ ಥರ ಆ ರೀತಿಯಲ್ಲಿ ಉದ್ವಿಗ್ನಕ್ಕೆ ಅಥವಾ ಮನಸ್ತಾಪ ಏನಾದರೂ ಉಂಟಾಗ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮ ಕಷ್ಟಗಳನ್ನು ಹಂಚ್ಕೊಳ್ಳಿ, ಅವರ ಕಷ್ಟಗಳನ್ನು ನೀವು ಕೇಳಿ. ಇದನ್ನು ನೀವು ಕೇಳಿದ್ರೆ ನಿಮ್ಮ ಸುಖ ಸಂಸಾರ ಜೀವನದಲ್ಲಿ ಸುಖಮಯವಾಗಿ ಇರ್ತೀರಾ. ಓಕೆನಾ? ಒಂದು ಒಂದು ದಾಂಪತ್ಯ ಜೀವನದಲ್ಲಿ ಸುಖಕರವಾಗಿರಬೇಕು ಅಂದರೆ ಪತ್ನಿಯೊಟ್ಟಿಗೆ ನೀವು ಕೂಡ ಒಂದು ಆಹಾರದ ತಯಾರ ತಯಾರಿಕೆಯನ್ನು ಮಾಡಬೇಕು, ಅವ್ರ ಜೊತೆ ಅಡುಗೆನೂ ಕೂಡ ಮಾಡಬೇಕು. ಯಾಕೆಂದರೆ ಸುಖ ಸಂ ದಾಂಪತ್ಯದ ಜೀವನಕ್ಕೋಸ್ಕರ. ಓಕೆನಾ? ಹಾಗಾಗಿ ಅವರ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳಿ ಮತ್ತು ನಿಮ್ಮ ಕಷ್ಟಗಳನ್ನು ಕೂಡ ಅವರು ಅರ್ಥ ಮಾಡಿಕೊಳ್ಳುವಂಥ ಸಾಧ್ಯತೆಯು ಕೂಡ ಇರುತ್ತದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮ ವಿಚಾರ ಮತ್ತು ಸ್ವಲ್ಪ ವಾದಗಳಿಂದ ದೂರವಿರಿ. ಅಂದರೆ ಸಣ್ಣ ಪುಟ್ಟ ವಿಚಾರಗಳಿಂದ ಸ್ವಲ್ಪ ಆದಷ್ಟು ನಿಮ್ಮ ಪ್ರೀತಿ ಬಾಂಧವ್ಯಕ್ಕೆ ಅಡ್ಡಿ ಆಗ್ತಾ ಇರುತ್ತೆ. ಯಾಕೆಂದರೆ ನೀವು ಭಾಳಷ್ಟು ಇಷ್ಟಪಟ್ಟು ಲವ್ ಮ್ಯಾರೇಜ್ಗಳನ್ನು ಆಗಬೇಕು ಅಂತ ಅಂದುಕೊಂಡಿರ್ತೀರ. ಆದಷ್ಟು ಸ್ವಲ್ಪ ವಾದ ವಿವಾದಗಳಿಂದ ವಾದಗಳಿಂದ ದೂರ ಇದ್ದಷ್ಟು ನಿಮ್ಮ ಪ್ರೀತಿ ಬಾಂಧವ್ಯ ಬಹಳಷ್ಟು ಗಟ್ಟಿಯಾಗಿರುತ್ತೆ ಮತ್ತು ಅದು ಕೊನೆ ತನಕ ನಿಮ್ಮ ಬಾಂಧವ್ಯ ಚೆನ್ನಾಗಿರುತ್ತದೆ. ಯ ಓಕೆನಾ? ನೀವು ಇಷ್ಟಪಟ್ಟು ಮದುವೆ ಆಗ್ತೀರಾ, ಎರಡು ವರ್ಷ ಚೆನ್ನಾಗಿರ್ತೀರಾ, ತಿರ್ಗಾ ಮೂರನೇ ವರ್ಷ ನಾಲ್ಕು ವರ್ಷಕ್ಕೆ ನೀವು ನಿಮ್ಮ ಒಂದು ಡಿವೋರ್ಸ್ ಲೆವೆಲ್ಗೆ ಹೋಗ್ಬಿಡ್ತೀರಾ. ಓಕೆನಾ? ಅಂಥ ಒಂದು ದೂರ ಮಟ್ಟಕ್ಕೆ ನೀವು ಹೋಗ್ಲಿಕ್ಕೆ ಹೋಗಬೇಡಿ. ಹಾಗಾಗಿ ವಾದವಿಂದ ವಾದವನ್ನು ಮಾಡದೆ ಸ್ವಲ್ಪ ಆದಷ್ಟು ವಾದಗಳಿಂದ ದೂರವಿರಿ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಯಾರ್ಯಾರು ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಅಂದರೆ ಮನೆಯನ್ನು ಒಪ್ಪಿಸಿ ವಿವಾಹ ಆಗುವಂಥ ಲಕ್ಷಣಗಳು ಕೂಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ವಿದ್ಯಾರ್ಥಿಗಳು ಸ್ವಲ್ಪ ಆದಷ್ಟು ಕಠಿಣ ಪರಿಶ್ರಮವನ್ನು ಹಾಕಬೇಕು, ಅದರ ಜೊತೆಗೆ ಆತ್ಮವಿಶ್ವಾಸವೂ ಕೂಡ ಇರಬೇಕು. ಆದಷ್ಟು ನೆಗೆಟಿವ್ ಥಾಟ್ಸ್ಗಳನ್ನು ಮಾಡಲಿಕ್ಕೆ ಹೋಗಬೇಡಿ ಈ ತಿಂಗಳಿನಲ್ಲಿ. ಇನ್ನು ಮುಂದಿನ ವಿಚಾರಧಾರೆಗಳು ಬಂದ್ಬಿಟ್ಟು ವಿಶೇಷವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಸಮತೋಲನ ಆಹಾರ ಸೇವನೆಯನ್ನು ಮಾಡಿ, ಇಲ್ಲದಿದ್ದರೆ ಅಜೀರ್ಣಕ್ರಿಯೆಯಲ್ಲಿ ಸ್ವಲ್ಪ ಅಜೀರ್ಣತೆ ಸಮಸ್ಯೆ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅಂದರೆ ಹಬ್ಬದ ವಾತಾವರಣದಲ್ಲಿ ಚೆನ್ನಾಗಿ ಒಬ್ಬಟ್ಟು ಅಥವಾ ಸಿಹಿ ತಿಂಡಿಗಳನ್ನು ತಿಂದ್ಬಿಟ್ಟಿರ್ತೀರ, ಹಾಗಾಗಿ ಅಜೀರ್ಣ ಸಮಸ್ಯೆಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಆಹಾರವನ್ನು ಸಮತೋಲನದಿಂದ ಸೇವನೆಯನ್ನು ಮಾಡಿ ನಿಮಗೆ ಶುಭವಾಗುತ್ತದೆ. ಮತ್ತು ಈ ತಿಂಗಳಿನಲ್ಲಿ ವಿಶೇಷವಾಗಿ ಸರಸ್ವತಿ ದೇವಿಯನ್ನು ಆರಾಧನೆಯನ್ನು ಮಾಡಿ, ಸುಖ ಶಾಂತಿ ಸಮೃದ್ಧಿಯ ಜೀವನ ನಿಮಗೆ ಸಿಗುತ್ತೆ. ಓಕೆನಾ? ವಿದ್ಯೆ ಇದ್ದರೆ ಹಣ ಬರುತ್ತೆ. ಓಕೆನಾ? ಹಾಗಾಗಿ ಸರಸ್ವತಿ ದೇವಿಯನ್ನು ಆರಾಧನೆಯನ್ನು ಮಾಡಿ, ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಸರಸ್ವತಿ ದೇವಿ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತದೆ. ಇಷ್ಟು ಕಟಕ ರಾಶಿಯ ಅಕ್ಟೋಬರ್ ತಿಂಗಳ ಒಂದು ಭವಿಷ್ಯ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.